ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಎಲ್ಲರಿಗೆ 2024ಕ್ಕೆ welcome. ನನಗೆ ಸಹ welcome. ಈಗ ನನಗೆ ಚಾಯ್ ಎಲ್ಲ ಕುಡ್ದಾಯ್ತು. ಚಾಯ್ಗೆ ಯಾವತ್ತು ದೋಸೆವು, ಅದಕ್ಕೆ ಚಾಯ್ ದೋಸೆ ಮತ್ತು ಕೋಳಿ ಪದಾರ್ಥ ಇತ್ತು. ಅದನ್ನೆಲ್ಲ ತಿಂದೆಲ್ಲ ಈಚೆಗೆ ಬಂದೆ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 11 ಗಂಟೆಗೆ 5 ನಿಮಿಷ ಉಂಟು. ಇವತ್ತು ಒಳ್ಳೆ ರೀತಿಯಲ್ಲಿ ಗಾಳಿ ಉಂಟು, ಸ್ವಲ್ಪ ಬಿಸಿಲುಂಟು. ನಮ್ಮ ಮನೆಯ ಜೂಲಿ ಹೂವು ಅಲ್ಲಿ ಉಂಟು. ಇವತ್ತು ದೂರ ಹೋಗುದು ಬೇಡ. ಇವತ್ತು ನಮ್ಮ ಮನೆಯಲ್ಲೇ ಇದ್ದೇನೆ. ಸಂಜೆ ಹೊತ್ತು ಫ್ರೆಂಡಿನ ಮನೆಯಲ್ಲಿ ಪೈಂಟ್ ಕೊಡ್ಲಿಕ್ಕೆ ಉಂಟು. ಯಾವತ್ತು ಇದು ಸ್ವಲ್ಪ ಪೈಂಟ್ ಬಾಕಿ ಉಂಟು ಕೊಡ್ಲಿಕ್ಕೆ ಒಂದು ರೂಮ್ ಎಲ್ಲ. ಇವತ್ತು ನಮ್ಮ ಮನೆಯಲ್ಲಿ ಇದ್ದೇನೆ. ಮತ್ತೆ ನಾಳೆ ಒಂದು ಸ್ಪೆಷಲ್ ಆಗಿ ಒಂದು ವಿಡಿಯೋ ಮಾಡ್ತೇನೆ. ಇವತ್ತು ಸ್ಪೆಷಲ್ ಅಷ್ಟು ಸ್ಪೆಷಲ್ ಇಲ್ಲ. ಇವತ್ತು ನಾವು ತಿಂಡಿ ತಿನ್ನುವುದೆಲ್ಲ ಮಾಡಲಿಲ್ಲ ವಿಡಿಯೋ. ಯಾಕೆಂದ್ರೆ ಸುಮ್ಮನೆ ಯಾಕೆ, ಯಾವತ್ತು ದೋಸೆ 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 ಸತ್ಯ ದೋಸೆ. ಇವತ್ತು ನಾವು ಮನೆ ಹೋಮ್ ಟೂರ್ ಮಾಡುವ. ಹೋಮ್ ಟೂರ್ ನಾವು ಕನ್ನಡದಲ್ಲಿ ತುಳುವಿನಲ್ಲಿ ಮಾಡಿದ್ದೇನೆ, ಕನ್ನಡದಲ್ಲಿ ಮಾಡಲಿಲ್ಲ. ಅದಕ್ಕೆ ಇವತ್ತು ಹೋಮ್ ಟೂರ್ ಮಾಡುವ. ನಮ್ಮ ಮನೆಯಲ್ಲಿ ಎಂತ ಎಂತ ಉಂಟು ಅಂತ ಮಾಡುವ. ಆದರೆ ಒಂದು ಹೇಳ್ತೇನೆ, ಮರ್ತೋಯ್ತು ನನಗೆ ಅಂತ. ನಾಳೆ ಒಂದು ಸ್ಪೆಷಲ್ ಆಗಿ ವಿಡಿಯೋ ಬರ್ತದೆ. ನಮ್ಮ ಮನೆ ಟೋಟಲ್ ಎಷ್ಟು ವರ್ಷ ಆಯಿತು? 1 ವರ್ಷ 7 ತಿಂಗಳಾಯಿತು. ಬನ್ನಿ ಹೋಮ್ ಟೂರು ಮಾಡುವ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯಿತು? 12:25. ಈಗ ಜನವರಿ 1, 2024. ಎಲ್ಲರಿಗೆ ಹ್ಯಾಪಿ ನ್ಯೂ ಇಯರ್ ಆಗ ಹೇಳಿದ್ದೇನೆ. ಆದರೂ ಸಹ ಎಲ್ಲರೂ ಖುಷಿಯಾಗಿರಬೇಕು. ಎಲ್ಲರೂ ನಿಮ್ಮ ಪ್ರಾಬ್ಲಮ್ ಬಂದರೆ ಎಲ್ಲರನ್ನು ಸಾಲ್ವ್ ಮಾಡಲಿಕ್ಕೆ ನಿಮಗೆ ತಿಳಿದಿರಲಿ, ಎಲ್ಲರಿಗೆ ಇರಲಿ. ಎಲ್ಲ ನಿಮ್ಮ ಪ್ರಾಬ್ಲಮನ್ನು ಶೇರ್ ಮಾಡ್ಕೊಳ್ಳಿ. ಯಾಕಂದರೆ ಆಗ ನಿಮಗೆ ಖುಷಿಯಾಗಿರ್ತೀರಿ. ಇಲ್ಲಾಂದರೆ ಪ್ರಾಬ್ಲಮನ್ನು ಸ್ಟ್ರಗಲ್ ಮಾಡ್ಬೋದು. ನಾನು ಮಾತಾಡೋದು ನನಗೆ ಗೊತ್ತಿಲ್ಲ. ಇವತ್ತೆಂತ ಮಾಡುವ? ಹೋಮ್ ಟೂರ್ ಮಾಡುವ. ಹೋಮ್ ಟೂರ್ ವಿಡಿಯೋ ಆಲ್ರೆಡಿ ತುಳುವಿನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಆದರೆ ಸಹ ಇವತ್ತು ಕನ್ನಡದಲ್ಲಿ ಅಪ್ಲೋಡ್ ಮಾಡುವಂತ ಬಂದದ್ದು ಒಂದು daily vlog ಆಗಿ. ಬನ್ನಿ ಹೋಮ್ ಟೂರು ಮಾಡುವ. ಫ್ರೆಂಡ್ಸ್, ಇದು ನಮ್ಮ ಮನೆ ಅಲ್ಲ, ಇದು ನಮ್ಮ ಮನೆಯ ಪಕ್ಕದ ಮನೆ. ಮಧ್ಯದಲ್ಲಿರುವುದು ನಮ್ಮ ಮನೆ. ಕಾಂಪೌಂಡ್ ಉಂಟಲ್ಲ, ಅದುವೇ ನಮ್ಮ ಮನೆ. ಇಲ್ಲೊಂದು ಇದುಂಟಲ್ಲ, ಇದಂತ ಅಂತ ಹೇಳ್ಬೇಕು. ಇದು ನಮ್ಮ ಊರಲ್ಲಿ ಇದನ್ನು ಕಲ್ಲಿ ಅಂತಾರೆ. ಕಲ್ಲಿ ಕಲ್ಲಿ, ಇದೊಂದು ಕಲ್ಲಿ. ಇದರಲ್ಲಿ ಇದನ್ನು ಒಟ್ಟಿಸಿದರೆ ಒಂದು ಹಾಲು ಥರ ಒಂದು ಬರ್ತದೆ. ಇದೊಂದು ಕಲ್ಲಿ ಅಂತಾರೆ. ಇದು ನಮ್ಮ ಮನೆ. ಆಚೊಂದು ಮನೆ ಉಂಟು, ಅದು ನಮ್ಮ ಮನೆ ಅಲ್ಲ, ಇದು ನಮ್ಮ ಮನೆ. ನಾವು ನಮ್ಮ ಮನೆಗೆ ಹೋಗುವ, ನಮ್ಮ ಹೋಮ್ ಟೂರ್ ಮಾಡುವ. ನಮ್ಮ ಮಧ್ಯದ ಮನೆ. ನಮ್ಮ ಗೇಟ್ ತೆಗುವ. ಗೇಟ್ ತೆಗೆದು ಈ ಕೀ ಹಾಕಬೇಕು. ಇದಕ್ಕೊಂದು ಲಾಕ್ ಎಲ್ಲ ಉಂಟು. ಇದಕ್ಕೆ ಲಾಕ್ ಮಾಡಿ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಇವತ್ತು.
ಈಗ ಗೇಟ್ ತೆಗೆದು ಹೊರಗೆ ಬರುವಾಗ ನಮ್ಮ ಜೂಲಿ ಇಲ್ಲಿ ಇದ್ದಾಳೆ. ಸಾರಿ ಸಾರಿ ಸಾರಿ, ಇಲ್ಲಿ ಜೂಲಿ ಇದ್ದಾಳೆ. ಮೊದಲು ನಾವು ಒಂದು ಸುತ್ತು ಬರುವ ನಮ್ಮ ಮನೆಗೆ. ನಮ್ಮ ಮನೆಯ ಮುಂದೆ ಒಂದು ಚಿಕ್ಕ ಬಾಳೆಗಿಡ ಉಂಟು, ಮತ್ತೆ ಸ್ವಲ್ಪ ಹೂ ಉಂಟು, ಎಲ್ಲ ಹೋಗಿದೆ. ಇನ್ನು ಶುರುವಿಂದ ನಡೆಯಬೇಕು, ಇಲ್ಲಾದರೆ ಇದೆಲ್ಲ ಹೂವೆಲ್ಲ ಆಗಿದೆ ನೋಡಿ, ಒಳ್ಳೆ ಹೂವೆಲ್ಲ ಆಗಿದೆ. ಆದರೂ ಸಹ ನಾವು ತುಳು ಅಪ್ಲೋಡ್ ಮಾಡಿದೆಲ್ಲ ವಿಡಿಯೋ, ಅದರಲ್ಲಿ ಒಳ್ಳೆದಿತ್ತು. ಈಗೆಲ್ಲ ಹೋಯಿತು, ಇನ್ನು ಶುರುವಿಂದ ಗಿಡ ನೆಡಬೇಕು. ಇಲ್ಲಿ ಆಗ ಮೊನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದೇನೆ, ಇಲ್ಲಿ 5 ಕಂಗು ನಡೆದಿದೆ, ಸ್ವಲ್ಪ ದೊಡ್ಡ ಆಗಿದೆ. ಮತ್ತೊಂದು ಹೇಳ್ತೇನೆ, ಇಲ್ಲಿ ಸ್ವಲ್ಪ ಬಟ್ಟೆ ಎಲ್ಲ ಉಂಟು. ಇಲ್ಲಿ ಒಂದು ಪಪ್ಪಾಯ ಮರ ಉಂಟು. ಇದು ನಮ್ಮ ಸಾರಿ 18+, ಸಾರಿ. ಇಲ್ಲಿ ಸ್ವಲ್ಪ ಇದು ನಮ್ಮ ಬ್ಯಾಕ್ ಸೈಡ್. ಇಲ್ಲೊಂದು ಪಪ್ಪಾಯ ಮರ ಉಂಟು. ಮತ್ತೊಂದು ಕ್ಲಿಯರ್ ಹೇಳ್ಬೇಕಾದ್ರೆ ಇಲ್ಲೊಂದು ಪೇರಳ ಗಿಡ, ಮತ್ತೊಂದು ಬೆಣ್ಣೆಹಣ್ಣು ಮರ. ಇದೊಂದು 150 ರೂಪಾಯಿ ತಂದ ಒಂದು ಗಿಡ. ಮತ್ತೊಂದು ಹೇಳ್ಬೇಕಾದ್ರೆ ಇಲ್ಲಿ ನಮ್ಮ ಜಾನಿ, ಇದು ಜಾನಿ. ಇದರ ಬಗ್ಗೆ ನಾನು ಹೇಳಿದ್ದೇನೆ, ಯಾವತ್ತೂ ಹೇಳ್ತೇನೆ. ಆದ್ರೂ ಫ್ರೆಂಡ್ಸ್, ಜಾನಿ ಜಾನಿ ಜಾನಿ. ಓ, ಇಲ್ಲಿ ಒಂದು ನಿಮಗೆ ಫೇಶಿಯಲ್ ತೋರಿಸ್ತೇನೆ. ನಾವು ಗುಡ್ಡೆಯಿಂದ ತಂದದ್ದು ನವಿಲುಗರಿ ನೋಡಿ. ನವಿಲುಗರಿ, ನವಿಲಲ್ಲ, ನವಿಲು ನವಿಲು ನವಿಲುಗರಿ, ನವಿಲುಗರಿ ಗೈಸ್, ತುಂಬ ಉಂಟು. ಇದನ್ನು ಇಲ್ಲಿ ಇಡುವ. ಮತ್ತೆ ನಮ್ಮ ಬಿಸಿ ನೀರು, ನಮ್ಮ ಸ್ನಾನ ಮಾಡುವ ಬಿಸಿ ನೀರು ಬೆಚ್ಚ ಮಾಡುವ ಒಂದು ಚಿಕ್ಕದಾದೊಂದು ಮಿಷಿನ್. ಇದರ ಬಗ್ಗೆ ಒಂದು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ತುಂಬ ತುಂಬ ಬೇಡ. ಇಲ್ಲಿ ಕಟ್ಟಿಗೆ ಹಾಕಿದರೆ ಇಲ್ಲಿ ಬೆಚ್ಚಾಗಿ ಒಳಗೆ ಹೋಗಿ ಅಲ್ಲಿ ಸ್ನಾನ ಮಾಡ್ಬೋದು. ಮತ್ತೊಂದು ಹೇಳ್ತೇನೆ, ಮತ್ತೊಂದೆಲ್ಲ ಹೇಳಲಿಕ್ಕೆ ಸೀದಾ ಮನೆಗೆ ಒಳಗೆ ಹೋಗುವ. ಮತ್ತು ಇಲ್ಲೊಂದು ಸ್ಕ್ರ್ಯಾಪ್ ಬೈಕ್, ಇದು ರಿಪೇರ್ ಮಾಡಲಿಕ್ಕೆ ಒಳ್ಳೆ ಹಣ ಆಗ್ತದೆ. ಇದೊಂದು ಅಪಾಚ್ TVS ಅವರ ಒಂದು ಬೈಕ್, ಇದಕ್ಕೆ ಒಳ್ಳೆ ಹಣ ಆಗ್ಬೋದು. ಇದು ನಮ್ಮ ಒಂದು ಫ್ರೆಂಡಿನವರ ಬೈಕ್. ಮತ್ತೊಂದು ಹೇಳ್ತೇನೆ, ಇಲ್ಲಿ ನಮ್ಮ ಸೈಕಲ್ ಉಂಟು. ಇದು ಸಹ ಒಂದು ಫ್ರೆಂಡಿನ ಸೈಕಲ್, ಈಗ ನನ್ನ ಸೈಕಲ್. ಮತ್ತೊಂದು ಹೇಳ್ತೇನೆ, ಇದು ನಮ್ಮ ಮನೆಯ ಒಂದು ಮಿರರ್, ಮಿರರ್ ಅಲ್ಲ, ಒಂದು ವಿಂಡೋ. ನಾವು ಸೀದಾ ನಮ್ಮ ಮನೆಯ ಹೆಸರು ಶ್ರೀಕೃಷ್ಣ ನಿಲಯ. ಇದು ಯಾಕೆ ಇಟ್ಟ ಅಂತ ಹೇಳ್ಬೇಕಾದ್ರೆ ನಮ್ಮ ತಂದೆ ಹೆಸರು ಶ್ರೀಕೃಷ್ಣ ಅಂತ, ಶ್ರೀಕೃಷ್ಣ ಅಲ್ಲ ಕೃಷ್ಣ ಅಂತ. ಆದರೆ ನಾವು ಸೀದಾ ಮೆಲ್ಲ ಒಳಗೆ ಹೋಗುವ. ಒಳಗೆ ಹೋಗುವಾಗ ಸ್ವಿಚ್ ಬೋರ್ಡ್ ಸಿಗ್ತದೆ, ಮತ್ತೊಂದು ಟೇಬಲು, ಮತ್ತೊಂದು ಸೋಫಾ, ಮತ್ತೊಂದು ಎಂತೆಲ್ಲ ಎಲ್ಲ. ಇದು ನನ್ನ ರೂಮು. ನನ್ನ ರೂಮು ಸ್ವಲ್ಪ ನೋಡ್ಬೇಕಾದ್ರೆ ಆಚೆ ಈಚೆ ಇರ್ಬೋದು, ನೀವೇ ನೋಡ್ಕೊಳ್ಳಿ. ಇದು ನನ್ನ ರೂಮು, ನನ್ನ ರೂಮು ಫ್ರೆಂಡ್ಸ್ ನೋಡಿ, ನನ್ನ ರೂಮು ಆಯಿತು. ಇದು ನನ್ನ ಅಣ್ಣನ ರೂಮು, ನನ್ನ ಅಣ್ಣನ ರೂಮು ಇದು. ಇದರ ಸಹ ಸ್ವಲ್ಪ ಆಚೆ ಈಚೆ ಇರ್ಬೋದು, ಈಗ ಬಟ್ಟೆ ತೊಳೆದು ಇಟ್ಟದಷ್ಟೇ. ಇದು ಸಹ ಅಣ್ಣನ ರೂಮು ಸೇಮು. ಇದರಲ್ಲಿ ಒಂದು ಗೋಡ್ರೇಜ್ ಉಂಟು, ಮತ್ತೆ ಒಂದು ಸ್ವಿಚ್ ಬೋರ್ಡ್ ಉಂಟು.
ಎಲ್ಲ ಉಂಟು. ಇದು ನಮ್ಮ ಪಂಪ್ ಸೆಟ್ಟಿನ ಸ್ವಿಚ್ ಬೋರ್ಡ್ ಫ್ರೆಂಡ್ಸ್. ನನ್ನ ಅಮ್ಮ ಅಲ್ಲಿದ್ದಾರೆ. ಮತ್ತು ಇವತ್ತು ಊಟಕ್ಕೆ ಅಂತ ನೋಡುವ ಮೊದಲು. ಊಟಕ್ಕೆ ನಿನ್ನೆ ಸ್ವಲ್ಪ ಸಾರುಂಟು, ಕೋಳಿ ಪದಾರ್ಥ. ಓ, ಸ್ವಲ್ಪ ತುಂಡೆಲ್ಲ ಉಂಟು ಕೋಳಿ ಪದಾರ್ಥ. ಊಟ ಮಾಡಬೇಕು ನನಗೆ ಒಮ್ಮೆ. ಅಮ್ಮ, ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು ಫ್ರೆಂಡ್ಸ್. ಇದೊಂದು ನಾವು ಪೂಜಿಸುವ ಒಂದು ದೇವರ ಇದು ಕವಾಡ ಅಂತ ಹೇಳ್ಬೋದು, ಹಾಗೆ ಹೇಳ್ಬೋದು, ನನಗೆ ಗೊತ್ತಿಲ್ಲ. ಮತ್ತೊಂದು ಇಲ್ಲಿ ಸ್ವಲ್ಪ ಎಲ್ಲ ಬುಕ್ಕು ಎಲ್ಲ ಉಂಟು, ನಾನೇ ತಂದದ್ದು, ಮತ್ತೆ ಓದಲಿಲ್ಲ, ಸುಮ್ಮನೆ ತಂದು ಇರಲಿ ಅಂತ. ಇದು ನನ್ನ ಅಮ್ಮನ ವಾಚ್. ಈಗ ಗಂಟೆ ಎಷ್ಟು ಗಂಟೆ ಇದೆ ನೀವೇ ನೋಡಿ. 12:35 ಆಯಿತು ಫ್ರೆಂಡ್ಸ್. ಓ ಹಾಯ್ ಫ್ರೆಂಡ್ಸ್, ಈಗ ಸ್ವಲ್ಪ ಊಟ ಮಾಡುವಾಗ ಗಂಟೆ ಎಷ್ಟು ಗಂಟೆ ಆಯಿತು ಹಾಗಾಗಿ ಹೇಳಿದ್ದೇನೆ, 12:35 ಆಯಿತು. ಈಗ ಊಟಕ್ಕೆ ಪದಾರ್ಥ ಎಂತು ಸ್ವಲ್ಪ ಕೋಳಿ ಪದಾರ್ಥ ಉಂಟು, ಸ್ವಲ್ಪ ಊಟ ತೆಗೆದು ಊಟ ಮಾಡುವ, ಒಳ್ಳೆ ರೀತಿಯಲ್ಲಿ ಊಟ ಮಾಡುವ ಬನ್ನಿ. ಒಳ್ಳೆ ಹಸಿವು ಆಗ್ತದೆ, ಈಗ ತಿಂದದಷ್ಟೇ, ಆದ್ರೂ ಸಹ ಸ್ವಲ್ಪ ಊಟ ಮಾಡುವ ಬನ್ನಿ ಫ್ರೆಂಡ್ಸ್. ಊಟ ಮಾಡುವ. ಈಗ ಗಂಟೆ ಹಾಗೆ ಹೇಳಿದ್ದೇನೆ, ಒಮ್ಮೊಮ್ಮೆ ಗಂಟೆ ಹೇಳುದು ಬೇಡ, ರಪ್ಪ ಊಟ ಮಾಡುವ, ಸ್ವಲ್ಪ ಬೇಗ ಊಟ ಮಾಡುವ. ಯಾವತ್ತು ಊಟ ಮಾಡ್ಲಿಕ್ಕೆ ಇಲ್ಲ ಮಧ್ಯಾಹ್ನ ಹೊತ್ತು, ಇವತ್ತು ಊಟ ಮಾಡುವ. ಸ್ವಲ್ಪ ಕೋಳಿ ಪದಾರ್ಥ ಉಂಟು, ಅದಕ್ಕೆ ಸ್ವಲ್ಪ ಊಟ ಮಾಡುವ ಅಂತ. ಕೋಳಿ ಪದಾರ್ಥ ತುಂಬ ಇಲ್ಲ, ಸ್ವಲ್ಪ ಇರುದು, ಒಂದು 3 ತುಂಡು, ಸ್ವಲ್ಪ ಸಾರು, ಸ್ವಲ್ಪ ಊಟ. ನೀವೇ ನೋಡಿ, ಸ್ವಲ್ಪ ಊಟ ಇಲ್ಲಿ ಉಂಟು, ಸ್ವಲ್ಪ ಕೋಳಿ ಪದಾರ್ಥ ಇಲ್ಲಿ ಉಂಟು. ಈ ಕೋಳಿ ಪದಾರ್ಥವನ್ನು ಕೈಯಲ್ಲಿ ಹೀಗೆ ಹಿಡ್ಕೊಂಡು ಹೀಗೆ ಮಿಕ್ಸ್ ಮಾಡಿ, ಹೀಗೆ ಮಿಕ್ಸ್ ಮಾಡಿದ್ರೆ ಊಟ ಮಾಡಿದ್ರೆ ಊಟ ಸ್ವಲ್ಪ ಪುಳಿ ಬಂತಿದೆ ಫ್ರೆಂಡ್ಸ್, ತೊಂದರೆ ಇಲ್ಲ, ಊಟ ಮಾಡಿ ಬರುವ.